ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ಹೇಗಿದ್ದೀರಾ ಅಂತ ಕೇಳೋರಿಗೆ ನಾನು ಚೆನ್ನಾಗಿದ್ದೀನಿ. ಇವತ್ತು ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡು ರಾತ್ರಿ ಬಟಾಣಿ ಕಾಳು ನೆನೆ ಹಾಕೋದನ್ನ ಮರೆತ್ರ? ಏನು, ನಿಮ್ಮ ಹತ್ರ ಪಲಾವ್ ಮಸಾಲ ಪೌಡರೇ ಇಲ್ವಾ? ಹಾಗಿದ್ರೆ ಚಿಂತೆನೇ ಬೇಡ. ಇರೋದ್ರಲ್ಲೇ ಹೇಗೆ ಸಂಭಾಳಿಸ್ಬೇಕು ಅಂತ ನಮ್ಮ ಮಮ್ಮಿ ನನಗೆ ಹೇಳ್ಕೊಟ್ಟಿರೋದನ್ನ ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಈ 4 ಐಟಮ್ ಇದ್ರೆ ಸಾಕು, ದಿಢೀರಂತ ಆಗೋಗುತ್ತೆ ಟೇಸ್ಟಿ ಸ್ಪೈಸಿ ಪಲಾವ್. ಬ್ಯಾಚುಲರ್ಸ್ ಎಲ್ಲರೂ ಮನೆಯಲ್ಲಿ ಅಮ್ಮ ಮಾಡಿಕೊಟ್ಟ ಅಡುಗೆನೇ ತಿಂದು ಅಭ್ಯಾಸ ಆಗೋಗಿರ್ತಾರೆ. ಜಾಬ್ ಅಂತ ಹೊರಗಡೆ ಬಂದಮೇಲೆ ಅವರೇ ಮಾಡ್ಕೊ ತಿನ್ನಬೇಕಾಗತ್ತೆ ಅಥವಾ ಹೊರಗಡೆ ಫುಡ್ನೇ ತಿನ್ನಬೇಕಾಗತ್ತೆ. ಹೊರಗಡೆ ಫುಡ್ ರುಚಿ ಇರುತ್ತೆ, ಆದರೆ ಆರೋಗ್ಯ ಇರಲ್ಲ. ಅದೇ ನಾವೇ ಹಾಸ್ಟೆಲ್ ಅಥವಾ PGನಲ್ಲಿ ನಮಗೆ ಗೊತ್ತಿರೋದನ್ನ ಮಾಡ್ಕೊಂಡು ತಿಂದ್ರೂ ಸಾಕು, ರುಚಿ ಜೊತೆಗೆ ಆರೋಗ್ಯನೂ ಕ್ಷೇಮ. ಆಲೂಗಡ್ಡೆನ ಕಟ್ ಮಾಡಿ ತೊಳೆದಿಟ್ಕೊಳ್ಳಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ ಮಸಾಲ ಪ್ಯಾಕೆಟ್ ಜೊತೆ ಬರೋ ಎಲ್ಲ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ. ಈಗ ಕಟ್ ಮಾಡಿರೋ ಮೆಣಸಿನ್ಕಾಯಿನ ಹಾಕಿ ಎಣ್ಣೆ ಜೊತೆ ಫ್ರೈ ಮಾಡಿ. ನೆಕ್ಸ್ಟ್ ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಆಮೇಲೆ ಟೊಮೊಟೊನ ಹಾಕಿ ಟೊಮೊಟೊನು ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಚೆನ್ನಾಗಿ ಬಾಡಿದೆ. ಈಗ ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಆಲೂಗೆಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನಿಲ್ಲಿ ನಮ್ಮ ಮಮ್ಮಿ ಮನೆಯಲ್ಲೇ ಮಾಡ್ಕೊಟ್ಟು ಕಳಿಸಿದ್ದು ಖಾರದ ಪುಡಿ, ಸಾಂಬಾರು ಪುಡಿ ಹಾಗೆ ಅರಿಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಅಕ್ಕಿನ ನೆನೆ ಹಾಕಿಟ್ಟಿದ್ದೆ. ಟೊಮೊಟೊನ ಫ್ರೈ ಮಾಡುವಾಗ ಹಾಕಿದರೆ ಸಾಕು, ಅದು ಫ್ರೈ ಆಗೋದ್ರೊಳಗಡೆ ಎಷ್ಟು ನೆಂದಿರುತ್ತೋ ಅಷ್ಟಿದ್ರೂ ಸಾಕು. ಇಲ್ಲಿ ನಾನು ಒಂದು ಲೋಟ ಅಕ್ಕಿಗೆ 2.25 ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ನನ್ನ ಸೀಕ್ರೆಟ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ, ಬಿರಿಯಾನಿ ಮಸಾಲ. ಇದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ಚೆನ್ನಾಗಿ ತಿರುಗಿ ಈಗ ಉಪ್ಪು ಖಾರ ಸರಿ ಇದೆಯಾ ನೋಡಿ ಕುಕ್ಕರ್ನ ಮುಚ್ಚಿ 2 ವಿಷಲ್ ಹೊಡಿಸಿ 3ನೇ ವಿಷಲ್ ಇನ್ನೇನು ಆಗ್ತಿದೆ ಅನ್ನುವಾಗ ಆಫ್ ಮಾಡಿ ಪೂರ್ತಿ ಹಬೆ ಹೋಗೋದಕ್ಕೆ ಬಿಡಿ. ಹಬೆ ಎಲ್ಲ ಹೋಗಿದೆ, ಓಪನ್ ಮಾಡಿ ನೋಡೋಣ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬಾ ಘಮ್ ಅಂತಿದೆ. ಅದು ವಿಷಲ್ ಆಗುವಾಗಲೇ ತುಂಬ ಘಮ್ ಅಂತಿತ್ತು. ನೋಡಿ ಎಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ನೀರಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಬಾಕ್ಸಿಗೆ ಹಾಕೊಳ್ಳೋಣ ಇವಾಗ. ಚೆನ್ನಾಗಿ ಬಂದಿದೆ, ರುಚಿ ಕೂಡ ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಕುಕ್ಕರಲ್ಲಿ ವಿಷಿಲ್ ಆಗುವಾಗಲೇ ಘಮ ಬರ್ತಾ ಇರುತ್ತೆ. ಆ ಘಮಕ್ಕೇನೆ ಅನಿಸುತ್ತೆ ನಮಗೆ ಎಷ್ಟು ಬೇಗ ಆಗುತ್ತೋ ಇದು ಅಂತ. ಇವತ್ತಿನ ಲಂಚ್ ಬಾಕ್ಸ್ ರೆಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.